ಎಸ್ ಸರ್, ನಮಸ್ತೆ Sir, good morning sir.
ಮಾತಾಡಿ. ನಮಸ್ತೆ ನಮಸ್ತೆ. Yes, good morning.
Sir, ನನ್ನ ಹೆಸರು ಉಮಾ ಅಂತ ಸರ್. ಸರ್, ನಾನು ಕೊಪ್ಪಳದಿಂದ ಮಾತಾಡ್ತಿರೋದು.
ಎಸ್.
ಉತ್ತರ ಕರ್ನಾಟಕ ಸರ್. ನನಗೆ ಈ ಒಂದು ಮ್ಯಾಟ್ರಸ್ ಪ್ಯಾಡ್ ಅನ್ನ ಪರ್ಚೇಸ್ ಮಾಡ್ಕೊಟ್ಟಂತವ್ರು ಪ್ರಭು ಸರ್ ಮತ್ತು ದಿನಕರ್ ಸರ್. ಅವ್ರಿಗೆ ನಾನು ಯಾವಾಗ್ಲೂ ಚಿರಋಣಿಯಾಗಿರ್ತೀನಿ. ತುಂಬ ಹೃದಯ ಧನ್ಯವಾದಗಳು ಸರ್. ಯಾಕಂದ್ರೆ ನನಗೆ ಅವರು ಪುನರ್ಜನ್ಮ ಕೊಟ್ಟಂತ ಒಂದು ಮ್ಯಾಟ್ರಸ್ ಪ್ಯಾಡ್ ಸರ್ ಇದು. ಯಾಕಂತಂದ್ರೆ ನನಗೆ ಒಂದು ಬೇರೆ ಒಂದು ವರ್ಕ್ ಅಲ್ಲಿ ನಾನು ಕೆಲಸ ಮಾಡ್ತಾ ಇರುವಾಗ ಬೈಕಿಂದ ಬಿದ್ದು ನನಗೆ ಡಿಸ್ಕ್ ಬಲ್ಜ್ ಆಗಿತ್ತು ಸರ್. S5L1 ಅಂತ ಡಿಸ್ಕ್ ಬಲ್ಜ್ ಆಗಿತ್ತು. ಆ ಒಂದು ಸಂದರ್ಭದಲ್ಲಿ ನನಗೆ 6 ತಿಂಗಳು ನಾ ಬೆಡ್ ರೆಸ್ಟ್ ಅಲ್ಲಿನೇ ಇದ್ದೆ. ನನಗೆ ಎದ್ದೇಳಕ ಆಗದೆ ಇರುವಂತ ಒಂದು ಸಂದರ್ಭ ಸರ್. ಪ್ರತಿಯೊಂದನ್ನು ನಾನು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿದ್ದೆ, ಪ್ರತಿಯೊಂದಕ್ಕೂ ಡಿಪೆಂಡ್ ಆಗಿದ್ದೆ. ನಮ್ಮಮ್ಮ, ನಮ್ಮ ಮನೆಯಲ್ಲಿರುವಂತ ಪ್ರತಿಯೊಬ್ರು ನನ್ನನ್ನು ನೋಡ್ಕೊಳ್ಳುವಂತ ಪರಿಸ್ಥಿತಿ ಆಗಿತ್ತು. ಅಂತ ಒಂದು ಸಂದರ್ಭದಲ್ಲಿ ನಾವ್ ಎಲ್ಲಿ ತೋರ್ಸಿದ್ರು ಕೂಡ ಇದು ನನಗೆ ಆರೋಗ್ಯ ಸರಿ ಹೋಗ್ಲೇ ಇಲ್ಲ. ಆ ಒಂದು ಸಂದರ್ಭದಾಗ ಈ ಒಂದ್ ಮ್ಯಾಟ್ರಸ್ ಪ್ಯಾಡ್ ಸಿಕ್ಕುವಂತದ್ದು, ಅದನ್ನ ನಾನು ಅವ್ರು ಹೇಳಿದ ಪ್ರಕಾರ ಕರೆಕ್ಟ್ ಆಗಿ ಯೂಸ್ ಮಾಡಿದೆ. ನನಗೆ ಡಾಕ್ಟರ್ ಹತ್ರ ಹೋದಾಗ ಏನಂದ್ರು ಗೊತ್ತಾ, 4 ಲಕ್ಷ ರೂಪಾಯಿ ಬೇಕು, ಅದಕ್ಕೆ ನಾವು ಕ್ಲಿಪ್ ಹಾಕ್ತಿವಿ ಅಂತ ಹೇಳಿದ್ರು. ಜರಿಬೋದು, ಕಟ್ ಆಗ್ಬೋದು, ಏನೇನ ಆಗ್ಬೋದು, ಮತ್ತೆ ನೀವು ಮಾಡಿಸ್ಕೋಬೇಕಾಗತ್ತೆ ಅಂತ ಹೇಳಿದ್ರು. ಹಿಂಗಿರುವಾಗ ಸಮಸ್ಯೆ ಆಗುತ್ತೆ, ಇದು ಪದೇ ಪದೇ ಇದೇ ಆಗುತ್ತೆ ಅಂತ ನಾವು ಇದನ್ನ ನೋಡೋಣ, ಒಂದ್ಸರಿ ಯೂಸ್ ಮಾಡಿ ನೋಡ್ಬಿಡೋಣ ಅಂತ ಮ್ಯಾಟ್ರಸ್ ಪ್ಯಾಡ್ ಅನ್ನ ತಗೊಂಡಿರುವಂತದ್ದು, ಈ ಬಯೋಟೋರಿಯಂ ಮ್ಯಾಟ್ರಸ್ ಪ್ಯಾಡ್ ಅನ್ನ ತಗೊಂಡು ಯೂಸ್ ಮಾಡ್ತಾ ಇದೀವಿ ಸರ್. ಯೂಸ್ ಮಾಡಿ ನಾನು ಆಲ್ರೆಡಿ 1.5 ವರ್ಷ ಆಗ್ಲಿಕ್ ಬಂತು. ನಾನು 1.5 ತಿಂಗಳಲ್ಲಿನೇ ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗದು ದೇವ್ರಂತಾನೆ ಹೇಳ್ಬೋದು ಸರ್. ಯಾಕಂದ್ರೆ ಅಷ್ಟೊಂದು ನಮ್ಮ ಆರೋಗ್ಯವನ್ನ ಸುಧಾರಣೆ ಮಾಡಿಕೊಟ್ಟೈತಿ. ನನಗೆ 1.5 ತಿಂಗಳಲ್ಲೇ ಮತ್ತೆ ಎದ್ದು ಕುತ್ಕೊಂಡು ನಾನು ನನ್ ಕೆಲಸ ನಾನ್ ಮಾಡ್ಕೊಳ್ಳಂಗಾದೆ, ಮತ್ತೆ 4 ಜನರಿಗೆ ಕೂಡ ನಾನು ಅದನ್ನ ಹೇಳೋಹಂಗ ಆದ್ನಲ್ಲ ಅಂತ ತುಂಬಾನೇ ಖುಷಿ ಇದೆ ಸರ್, ಹೆಮ್ಮೆ ಇದೆ ಸರ್. ಅಂತ ಒಂದು ಪ್ರಾಡಕ್ಟ್ ಅನ್ನ ಕೊಟ್ಟಿರುವಂತ ಸಾಗರ್ ಸರ್ಗೆ ತುಂಬಾ ಹೃದಯದ ಧನ್ಯವಾದಗಳು ಸರ್. ಯಾಕಂದ್ರೆ ಎಷ್ಟೋ ಜನರು ನಮ್ಮಂತವ್ರು ಎಷ್ಟೋ ಜನರು ಬಳಲ್ತಾ ಇದಾರ, ಅಂತವ್ರಿಗೆಲ್ಲರಿಗೂ ಇದೊಂದು ಸಂಜೀವಿನಿಯಾಗಿ ಕನ್ವರ್ಟ್ ಆಗಿದೆ ಸರ್. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಇದು ಬೇಕೇ ಬೇಕನ್ನುವಂತ ಒಂದು ಪ್ರಾಡಕ್ಟ್ ಸರ್. ಹಂಗಾಗಿ ನಾನು ಕೂಡ ನಾನ್ ಆರೋಗ್ಯವಾಗಿದ್ದೀನಿ, ನಾನು ಇನ್ನೂ 4 ಜನರಿಗೆ ಯಾಕೆ ಕೊಡಬಾರ್ದು ಅಂತ ಒಂದ್ ಮನಸ್ಥಿತಿಯನ್ನ ತಗೊಂಡು ಸುಮಾರು ಜನರಿಗೆ ನಾನು ಈ ಪ್ರಾಡಕ್ಟ್ ಅನ್ನ ಕೊಟ್ಟಿದ್ದೀನಿ ಸರ್. ನಾ ಕೊಟ್ಟಂತ ಪ್ರಾಡಕ್ಟ್ ಪ್ರತಿಯೊಬ್ಬರಿಗೂ ರಿಸಲ್ಟ್ ಬಂದಿದೆ ಸರ್. ಪ್ಯಾರಲೈಸಸ್ ಇರ್ಬೋದು, ಆಮೇಲೆ ಯಾವುದೇ ಒಂದು ಥೈರಾಯ್ಡ್ ಇರ್ಬೋದು, ಆಮೇಲೆ ಶುಗರ್ ಇರ್ಬೋದು, ಪ್ರತಿಯೊಂದು ಸರ್. ಇಂಥದ್ದೇ ಅಂತ ಕಾಯಿಲೆ ಅಂತ ಹೇಳಕ್ ಆಗ್ತಾ ಇಲ್ಲ. ಮೊನ್ನೆ ತಾನೇ ಒಂದು ಹುಡುಗನಿಗೆ ಒಂದು ಬುದ್ಧಿ ಮಾಂದ್ಯ ಆಗೈತಿ, ಅವನಿಗೆ ಕೈಕಾಲಲ್ಲಿ ಶಕ್ತಿ ಇಲ್ಲ, ಅಂತವನಿಗೂ ಒಂದು ಪ್ರಾಡಕ್ಟ್ ಅನ್ನ ಕೊಟ್ಟಿದ್ದೀನಿ ಸರ್. ಒಂದ್ 8 ದಿವಸ ಆಯ್ತು, ಅವನ ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ತುಂಬಾನೇ ತುಂಬಾ ಜನರಿಗೆ ರಿಸಲ್ಟ್ ಅನ್ನ ಕೊಟ್ಟಿದೆ ಸರ್. ಇದು ನಾನ್ ಕೊಟ್ಟಂತವ್ರು ಎಲ್ಲರೂ ಹೆಮ್ಮೆಯಿಂದ ನಮ್ಗೆ ಆಶೀರ್ವಾದ ಮಾಡ್ತಾ ಇರುವಾಗ ಖುಷಿ ಅನ್ಸುತ್ತೆ ಸರ್. ಇಂಥ ಒಂದು ಕಂಪನಿಯಲ್ಲಿ ಇಂಥ ಒಂದು ಪ್ರಾಡಕ್ಟ್ ಅನ್ನ ನಾನು ಇನ್ನೊಬ್ರಿಗೆ ಕೊಡ್ತಾ ಇದ್ದೀನಿ, ಇಂಥ ಒಂದು ಪ್ರಾಡಕ್ಟ್ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಳಕ್ಕೆ ತುಂಬಾನೇ ಹೆಮ್ಮೆ ಅನ್ಸುತ್ತೆ ಸರ್. Thank you sir. ನನಗೆ ಈ ಒಂದು ಅವಕಾಶನ ಕೊಟ್ಟಿರುವಂತ ನಮ್ಮ ಗ್ರೇಟ್ ಲೀಡರ್ಗೆ ಪ್ರತಿಯೊಬ್ಬರಿಗೂ ತುಂಬಾ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ sir. Thank you sir, thank you so much.